ಚಿನ್ನ ಕಳ್ಳ ಸಾಗಣೆ ಪ್ರಕರಣದಲ್ಲಿ ಬಂಧಿತಳಾಗಿರುವಂತಹ ನಟಿ ರನ್ಯಾ ರಾವ್ ಕುರಿತಾದಂತಹ ಒಂದೊಂದೇ ಸಂಗತಿ ಇದೀಗ ಸ್ಫೋಟಗೊಳ್ತಾ ಇದೆ. Ranya Rao gold smuggling ಪ್ರಕರಣದ ಬಳಿಕ ಎಚ್ಚೆತ್ತುಕೊಂಡಿದೆ ಸರ್ಕಾರ. ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ ನೇತೃತ್ವದಲ್ಲಿ ತನಿಖೆಗೆ ಆದೇಶ ಆಗಿದೆ. ಶಿಷ್ಟಾಚಾರದ ಸೌಲಭ್ಯ ದುರ್ಬಳಕೆಯ ಬಗ್ಗೆ ತನಿಖೆಗೆ ಈಗ ಸರ್ಕಾರ ಆದೇಶ ಕೊಟ್ಟಿದೆ. ತನಿಖೆ ನಡೆಸಿದ ಒಂದು ವಾರದಲ್ಲಿ ವರದಿ ನೀಡೋದಿಕ್ಕೆ ಆದೇಶ ನೀಡಿದೆ. ಶಿಷ್ಟಾಚಾರ ಸೌಲಭ್ಯ ದುರ್ಬಳಕೆ ಮಾಡಿಕೊಂಡಿದ್ದಂತಹ ರನ್ಯಾ ಮಲ ತಂದೆ ರಾಮಚಂದ್ರ ರಾವ್ಗೆ ಪ್ರೋಟೋಕಾಲ್ ಅನ್ನ ಕೊಡ್ಲಾಗಿತ್ತು, ಅದನ್ನ ದುರ್ಬಳಕೆ ಮಾಡಿಕೊಂಡಿದ್ದಾಳೆ. ಏರ್ಪೋರ್ಟ್ಗೆ ಹೋಗೋದಿಕ್ಕೆ ಬರೋದಿಕ್ಕೆ ಶಿಷ್ಟಾಚಾರ ಬಳಸ್ತಾ ಇದ್ದ ರನ್ಯಾ. ಪ್ರೋಟೋಕಾಲ್ ಬಳಸಿ ಏರ್ಪೋರ್ಟ್ ಚೆಕಿಂಗ್ ತಪ್ಪಿಸಿಕೊಳ್ತಾ ಇದ್ಲು ರನ್ಯಾ. ಈ ಚೆಕಿಂಗ್ ತಪ್ಪಿಸಿಕೊಂಡು ಚಿನ್ನ ಸ್ಮಗ್ಲಿಂಗ್ ಮಾಡ್ತಾ ಇದ್ಲು. ಈ ಹಿನ್ನೆಲೆಯಲ್ಲಿ ಈಗ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ ನೇತೃತ್ವದಲ್ಲಿ ತನಿಖೆಗೆ ಆದೇಶವನ್ನ ನೀಡಿದೆ ಸರ್ಕಾರ. ಶಿಷ್ಟಾಚಾರದ ಸೌಲಭ್ಯ ದುರ್ಬಳಕೆಯ ಬಗ್ಗೆ ತನಿಖೆ ಆಗಬೇಕು, ತನಿಖೆ ನಡೆಸಿದ ಒಂದು ವಾರದಲ್ಲಿ ವರದಿಯನ್ನ ಕೊಡಬೇಕು ಅಂತ ಸರ್ಕಾರ ಆದೇಶ ಹೊರಡಿಸಿದೆ. Ranya Rao gold smuggling ಪ್ರಕರಣದ ಬಳಿಕ ಎಚ್ಚೆತ್ತಂತಹ ಸರ್ಕಾರದಿಂದ ಈಗ ತನಿಖೆಗೆ ಆದೇಶ ಆಗಿದೆ. ಮಲತಂದೆ ರಾಮಚಂದ್ರ ರಾವ್ಗೆ ನೀಡಲಾಗಿದ್ದಂತಹ ಪ್ರೋಟೋಕಾಲ್ ಅದನ್ನ ದುರ್ಬಳಕೆ ಮಾಡಿಕೊಂಡಿದ್ದಾಳ ರನ್ಯಾ ರಾವ್. ಹೌದು, ಏರ್ಪೋರ್ಟ್ಗೆ ಹೋಗೋದಿಕ್ಕೆ ಬರೋದಿಕ್ಕೆ ಶಿಷ್ಟಾಚಾರ ಬಳಸ್ತಾ ಇದ್ಲು. ಪ್ರೋಟೋಕಾಲ್ ಬಳಸಿ ಏರ್ಪೋರ್ಟ್ ಚೆಕಿಂಗ್ ಅನ್ನ ತಪ್ಪಿಸ್ಕೊಳ್ತಾ ಇದ್ಲು. ಚೆಕಿಂಗ್ ತಪ್ಪಿಸಿಕೊಂಡು ಚಿನ್ನ ಸ್ಮಗ್ಲಿಂಗ್ ಮಾಡ್ತಾ ಇದ್ಲು ರನ್ಯಾ. ಹಾಗಾಗಿನೇ ಈಗ ಸರ್ಕಾರ ತನಿಖೆಗೆ ಆದೇಶವನ್ನ ಕೊಟ್ಟಿದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ್ ಬೈದನ್ ಮನೆ ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದ. ಆನಂದ, ರನ್ಯಾ ಪ್ರೋಟೋಕಾಲ್ ದುರ್ಬಳಕೆಯ ಕುರಿತಾಗಿ ಕೊನೆಗೂ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ, ತನಿಖೆಗೆ ಆದೇಶ ಕೊಟ್ಟಿರುವಂಥದ್ದು. ಸೊ ಸರ್ಕಾರದಿಂದ ಬಂದಂತಹ ಆದೇಶದ ಕುರಿತಾಗಿ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣದಲ್ಲಿ ಬಂಧಿತರಾಗಿರುವಂತಹ ಚಿತ್ರನಟಿ ರನ್ಯಾ ರಾವ್ ಅವರು ಕರ್ನಾಟಕ ಸರ್ಕಾರದ ಶಿಷ್ಟಾಚಾರವನ್ನ ಉಲ್ಲಂಘನೆ ಮಾಡಿಕೊಂಡಿರ್ತಕ್ಕಂಥದ್ದು ಬಹುತೇಕ ಮೇಲ್ನೋಟಕ್ಕೆ ಸಾಬೀತಾಗಿದೆ. ಈ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದ್ದು ಸಮಗ್ರ ತನಿಖೆಗೆ ಈಗಾಗಲೇ ಆದೇಶ ಕೊಟ್ಟಿರ್ತಕ್ಕಂಥದ್ದು ಒಂದು ಮಹತ್ವದ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗಲಾರದು.
ಅಂದ್ರೆ ಹಿರಿಯ ಪೊಲೀಸ್ ಅಧಿಕಾರಿ ಕೆ ರಾಮಚಂದ್ರ ಅವರ ಮಗಳಾಗಿರುವಂತ ರನ್ಯಾ ರಾವ್ ಅವರು ಚಿನ್ನ ಕಳ್ಳ ಸಾಗಾಣಿಕೆಗೆ ಪೂರಕವಾಗಿ ರಾಜ್ಯ ಸರ್ಕಾರ ನೀಡ್ತಾ ಇರುವಂತಹ ಏನು ಅಧಿಕಾರಿ ಕೊಡ್ತಾ ಇರುವಂತಹ ಶಿಷ್ಟಾಚಾರವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಯಾಕಂದ್ರೆ ಅವರು ಚಿನ್ನ ಕಳ್ಳ ಸಾಗಾಣಿಕೆಗೆ ದುಬೈಗೆ ಹೋಗಿ ಬರುವ ಸಂದರ್ಭದಲ್ಲಿ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿ ಏರ್ಪೋರ್ಟ್ಗಳಲ್ಲಿ ಕೊಡ್ತಕ್ಕಂಥ ಶಿಷ್ಟಾಚಾರ ಪ್ರೋಟೋಕಾಲ್ ಅನ್ನು ಉಲ್ಲಂಘನೆ ಮಾಡಿಕೊಂಡಿದ್ದಾರೆ. ಏರ್ಪೋರ್ಟ್ಗಳಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಆಗಮನ ಮತ್ತು ನಿರ್ಗಮನಕ್ಕೆ ಪೂರಕವಾಗಿ ಪ್ರೋಟೋಕಾಲ್ ವ್ಯವಸ್ಥೆ ಇರುತ್ತೆ. ಅವರಿಗೆ ತಕ್ಷಣದಲ್ಲಿ ಹೋಗಿ ತಕ್ಷಣದ ವಾಪಸ್ ಬರಲಿಕ್ಕೆ ಪೂರಕವಾಗಿ ಭದ್ರತಾ ಚೆಕ್ ಇಲ್ಲದೆ ಅವರು ಹೊರಗಡೆ ಬರಲಿಕ್ಕೆ ಒಳಗಡೆ ಹೋಗ್ಲಿಕ್ಕೆ ವ್ಯವಸ್ಥೆ ಇರುವಂತ ಕಾರಣಕ್ಕಾಗಿ ಈ ಒಂದು ವ್ಯವಸ್ಥೆಯನ್ನು ದುರ್ಬಳಕೆ ಮಾಡ್ತಕ್ಕಂಥದ್ದು ಮಾಡ್ಕೊಂಡಿದ್ದಾರೆ. ನಾನು ಹಿರಿಯ ಪೊಲೀಸ್ ಅಧಿಕಾರಿ ರಾಮಚಂದ್ರ ಅವರ ಮಗಳು ಅನ್ನುವಂಥ ಕಾರಣಕ್ಕಾಗಿ ಆ ಒಂದು ಪ್ರೋಟೋಕಾಲ್ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿದೆ. ಆ ಕಾರಣಕ್ಕಾಗಿ ಇದು ಹೇಗಾಯ್ತು, ತಂದೆ ಹೆಸರನ್ನು ಹೇಗೆ ದುರ್ಬಳಕೆ ಮಾಡಿಕೊಂಡ್ರು, ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡ್ಕೊಳ್ಳಿಕ್ಕೆ ಯಾರ್ಯಾರು ಸಪೋರ್ಟ್ ಮಾಡಿದ್ರು ಮತ್ತು ಯಾವ್ಯಾವ ರೀತಿಯಲ್ಲಿ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡ್ಕೊಂಡು ಅಂದ್ರೆ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಸಮಗ್ರವಾಗಿರ್ತಕ್ಕಂಥ ತನಿಖೆ ಮಾಡಿ ವರದಿ ಕೊಡ್ಲಿಕ್ಕೆ ACS ಆಗಿರ್ತಕ್ಕಂಥ ಗೌರವ್ ಗುಪ್ತಾ ನೇತೃತ್ವದಲ್ಲಿ ಒಂದು ಈಗ ಆದೇಶ ಮಾಡಲಾಗಿದೆ. ಗೌರವ್ ಗುಪ್ತಾ ಅವರು ಒಂದು ವಾರದಲ್ಲಿ ತನಿಖೆ ಮಾಡಿ ಅಧಿಕೃತವಾಗಿ ಸರ್ಕಾರಕ್ಕೆ ವರದಿಯನ್ನು ಕೊಡ್ತಾರೆ. ವೀಣಾ, ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಅಂತಂದ್ರೆ ಏರ್ಪೋರ್ಟ್ಗಳಲ್ಲಿ ಇರ್ತಕ್ಕಂಥ ಪ್ರೋಟೋಕಾಲ್ ವ್ಯವಸ್ಥೆ ಏನಿರುತ್ತೆ
ಆನಂದ್, ಈ ಪ್ರಕರಣ ಬೆಳಕಿಗೆ ಬಂದೆ ಒಂದ್ ವಾರ ಆಗೋಯ್ತು. ಈಗ ಒಂದ್ ವಾರ ಬೇಕಾಯ್ತಾ ಸರ್ಕಾರಕ್ಕೆ ಆದೇಶ ಕೊಡೋದಿಕ್ಕೆ?
ವೀಣಾ, ತನಿಖೆ ಹಂತದಲ್ಲಿ ಪ್ರೋಟೋಕಾಲ್ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಸರ್ಕಾರ ಈಗ ಪ್ರಕರಣ ಬೆಳಕಿಗೆ ಬರ್ತಿದ್ದ ಹಾಗೆ ಯಾವುದೇ ರೀತಿ ಆದೇಶ ಮಾಡಿರಲಿಲ್ಲ. ಆದರೆ ಪ್ರೋಟೋಕಾಲ್ಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು ತನಿಖೆ ಹಂತದಲ್ಲಿ ಗೊತ್ತಾದಂಥ ಹಿನ್ನೆಲೆಯಲ್ಲಿ ಈಗ ಆದೇಶ ಮಾಡಿದ್ದಾರೆ. ACS Gaurav Gupta ನೇತೃತ್ವದಲ್ಲಿ ಈಗ ತನಿಖೆಗೆ ಆದೇಶ ನೀಡುವುದು ಒಂದು ವಾರದಲ್ಲಿ ವರದಿಯನ್ನು ಕೊಡಬೇಕು ಅಂತೇಳಿ ಸೂಚನೆಯನ್ನು ಕೊಡಲಾಗಿದೆ. ಈ ತನಿಖೆಯ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ IGP ಏನು ಹಿರಿಯ ಪೊಲೀಸ್ ಅಧಿಕಾರಿ ಆಗಿರ್ತಕ್ಕಂಥ ಕೆ ರಾಮಚಂದ್ರ ರಾವ್ ಅವರನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಅಂತಕ್ಕಂಥ ಒಂದು ನಿರ್ದೇಶನವನ್ನು ಕೂಡ ನೀಡಲಾಗಿದೆ. ಈ ತನಿಖೆಗೆ DG IGP ಅವರು ಸ್ಪಷ್ಟವಾಗಿರ್ತಕ್ಕಂಥ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು.
ಎಸ್, ಬರ್ತೀನಿ ಆನಂದ್, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಪಡಿತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.